ತುಂಬಾ ಸಂತೋಷ ಆಗ್ತಿದೆ ಕಣಮ್ಮ. ನಾನು ನಿನಗೆ ಬುದ್ಧಿ ಹೇಳಿದ್ರಿಂದಾನೋ ಅಥವಾ ನಿನಗೆ ತಿಳಿದು ಅಥವಾ ಬೇರೆ ಏನಕ್ಕೋ ನೀನು ಪ್ರೀತಿಸಿದ ಹುಡುಗನ ಮರೆತು ನಿಮ್ಮ ಅಪ್ಪ ಅಮ್ಮ ಹೇಳಿದ ಹುಡುಗನ ಮದುವೆ ಆಗ್ತಾ ಇದೆಯಲ್ಲ, ನನಗೆ ಅಷ್ಟೇ ಸಾಕು. ಬಹಳ ಖುಷಿ ಆಗ್ತಾ ಇದೆ. ನಿಮ್ಮ ಅಪ್ಪ ಅಮ್ಮ ಏನೇ ಮಾಡಿದ್ರು ಅದು ನಿನ್ನ ಒಳ್ಳೇದಕ್ಕೆ ಆಗಿರುತ್ತೆ. ಯೋಚನೆ ಮಾಡಬೇಡ ಮಗಳೇ, ಈ ಮದುವೆಯಿಂದ ನಿನಗೆಲ್ಲ ಒಳ್ಳೇದಾಗುತ್ತೆ.
ಅಪ್ಪ, ಏನಾಯ್ತು? ಸುಸ್ತಾಗ್ತಿದ್ಯಾ? ಇಷ್ಟೊತ್ತು ಚೆನ್ನಾಗೇ ಇದ್ರಲ್ಲ ಅಪ್ಪ.
ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದ್ರಿ ರೀ. ನನ್ಗೆ ಗೊತ್ತು ನಿಮ್ ತುಂಬಾ ಸಂತೋಷ ಆಗ್ತಿದೆ ಅಂತ. ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ.
ಡಾಕ್ಟರ್ ಫೋನ್ ಮಾಡ ಅರ್ಜೆಂಟು.
ಚಂದು, ಅದೆಲ್ಲ ಏನು ಬೇಡ, ನನಗೇನು ಆಗಿಲ್ಲ. ಮಗಳೇ, ಒಂದೊಂದ್ಸಲ ತುಂಬ ಖುಷಿ ಆದರೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ವಂತೆ. ನೋಡು, ನನಗೆ ಆಗ್ತಾ ಇರೋದೇ ಅದೇ. 30 ವರ್ಷಗಳಿಂದ ನಾನೊಂದು ಕನಸು ಕಂಡಿದ್ದೆ ಮಗಳೇ, ನನ್ನ ತಂಗಿ ಮದುವೆನ ಅದ್ಧೂರಿಯಾಗಿ ಮಾಡಬೇಕು ಅಂತ. ಆದರೆ ಒಡ ಹುಟ್ಟಿದವಳು ಅಂತ ಅನ್ನಿಸ್ಕೊಂಡವಳು ಈ ಅಣ್ಣಂದ್ರಿಗೆ ದ್ರೋಹ ಮಾಡಿ ಆ ಶುಭ ಕಾರ್ಯದ ಕನಸನ್ನ ಕನಸಾಗಿ ಉಳಿಸ್ಬಿಟ್ಲು. ಈಗ ಮತ್ತೆ ಕನಸು ಕಂಡಿದ್ದೀನಿ, ಅದು ನನ್ನ ಮಗಳ ಮದುವೆ. ನೀನು ಆ ಕನಸನ್ನ ನನಸು ಮಾಡ್ತಾ ಇದ್ದ. ಈಗಿನ ಕಾಲದಲ್ಲಿ ಪ್ರೀತಿ ಪ್ರೇಮ ಅಂತ ಅವ್ರಿಷ್ಟ ಬಂದಂಗೆ ಮದುವೆ ಆಗ್ತಿರುವಾಗ ನೀನು ನನ್ನ ಮಾತು ಮೀರದೆ ನಾನು ಹೇಳಿದ ಹುಡುಗನ್ನೇ ಮದುವೆ ಆಗಿ ಒಪ್ಕೊಂಡಿದ್ಯಾ. ನಿನ್ನ ಬಗ್ಗೆ ತುಂಬ ಹೆಮ್ಮೆ ಆಗ್ತಿದೆ ಮಗಳೇ. ನಿನ್ನಂಥ ಮಗಳು ಪಡೆಯೋದಕ್ಕೆ ನಾನು ತುಂಬ ತುಂಬ ಪುಣ್ಯ ಮಾಡಿದ್ದೀನಿ ಮಗಳೇ. ಅಪ್ಪ ಹೇಳಿದ ಮಾತಿಗೆ ನೀನು ಒಂದೇ ಸಲ ಮದುವೆಗೆ ಒಪ್ಕೊಂಡಲ್ಲ, ಇದಲ್ಲೇ ಗೊತ್ತಾಗತ್ತೆ ಮಗಳೇ, ನೀನು ನಿಮ್ಮಪ್ಪನ ನಿಮ್ಮಮ್ಮನ ಈ ಕುಟುಂಬದವ್ರನ್ನ ಎಷ್ಟು ಪ್ರೀತಿಸ್ತೀಯ ಅಂತ. ನಿನ್ನ ತವರಿನ ಮರ್ಯಾದೆ ನಿನ್ ಕೈಯಲ್ಲಿದೆ ಅಮ್ಮ. ನೀನು ಅದನ್ನ ಉಳ್ಸ್ಕೊತೀಯ ಅಂತ ನಂಬಿಕೆ ನನಗಿದೆ ಕಂದ. ಉಳ್ಸ್ಕೊತೀಯಲ್ಲವ? ಹಾಗಂತ ನನಗೊಂದು ಮಾತು ಕೊಡು.
ಯಾಕೋ ಸಿದ್ದು ನೀನ್ ಇಷ್ಟು ಹಚ್ಕೊಂಡಿದ್ಯಾ?
ಯಾಕಂದ್ರೆ ನೀನೇ ನನ್ನ ಜೀವ ಅಮ್ಮ.
ಅಪ್ಪ ಕೇಳ್ತಾ ಇದಾರಲ್ವಾ, ಮಾಡು ಕಂದ.
ಆಯ್ತಪ್ಪ.
ನಮ್ಮಮ್ಮ ಆ ಮನೆಗೆ ಒಳ್ಳೆ ಸೊಸೆಯಾಗಿ ಈ ಮನೆತನದ ಹೆಸರು ಉಳಿಸೋಣ.
ಅಲ್ಲ ಕಣ ಬ್ಯಾಟ್ರಿ, ನೆಕ್ಸ್ಟ್ ಸೆಮಿಸ್ಟರ್ಗೆ ಏನೋ ಮಾಡೋದು? ಆಯ್ತು, ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್. ಏಯ್ ಬ್ಲ್ಯಾಕ್ ಕ್ಯಾಟ್, ಏನೇ ನಮ್ಮನೆ ಕಡೆನೆ ಗುರಾಯಿಸ್ಕೊಂಡು ನೋಡ್ತಾ ಇದ್ಯಾ? ಓ, ಮದ್ವೆ ಫಿಕ್ಸ್ ಆಯ್ತಲ್ಲ, ಮದ್ವೆ ಮಾಡ್ಕೊಂಡು ಹೋಗೋಕ್ಕಿಂತ ಮುಂಚೆ ನಮ್ಮನೆ ಪೂರ್ತಿ ಉಡಿಸ್ ಮಾಡ್ಬಿಡೋಣ ಅಂತನಾ?
ಏಯ್, ನನ್ ಲುಕ್ಕಲ್ಲೇ ಉಡಾಯಿಸೋದಾಗಿದ್ರೆ ನಿನ್ನನ್ ಯಾವತ್ತೂ ಉಡಾಯಿಸ್ತಿದ್ದೆ. ಸುಮ್ನೆ ಕಾಲ್ ಕೆರ್ಕೊಂಡ್ ಜಗಳ ಮಾಡಕ್ ಬರ್ಬೇಡ, ಮೊದ್ಲೇ ನನ್ ತಲೆ ಎಕ್ಕುಟ್ಟೋಗಿದೆ.
ಬ್ರಹ್ಮನ್ ಮೂಡ್ ಎಕ್ಕುಟ್ಟೋದಾಗ್ಲೇ ಕಣೆ ನಿನ್ನಂತ ಮಾಸ್ಟರ್ ಪೀಸ್ ನ ಸೃಷ್ಟಿಸಿರೋದು.
ಓ, ಕೊನೆಗೂ ನೀನೇ ಒಪ್ಕೊಂಡಲ್ಲ ನಾನ್ ಮಾಸ್ಟರ್ ಪೀಸ್ ಅಂತ.
ಅದ್ ಬಿಡು. ಅದ್ ಸರಿ, ನಿನ್ನನ್ನ ಮದುವೆ ಆಗ್ಬೇಕಾಗಿರೋ ಟೆನ್ಷನ್ ಆಗಿರ್ಬೇಕು, ನೋಡಿದ್ರೆ ನೀನೇ ಟೆನ್ಷನ್ ಆಗಿದ್ಯಲ್ಲ. ಹೇ ಕುಳ್ಳಿ, ನನ್ಗೊಂದ್ ಹೇಳ್ತೀಯಾ, ನಿನ್ನ ಮದುವೆ ಆಗ್ತಿದಾನಲ್ಲ ಆ ಮಹಾನುಭಾವ, ಅಲ್ಲಲ್ಲ ಆ ನತದೃಷ್ಟನ್ ಫೋಟೋನ ಸ್ವಲ್ಪ ತೋರಿಸ್ತೀಯಾ? ಯಾಕೆಂದ್ರೆ ಅವನ್ ಪುಣ್ಯ ಪದನ ಜೆರಾಕ್ಸ್ ಮಾಡ್ಕೊಂಡು ಒಂದ್ ಫ್ರೇಮ್ ಹಾಕಿ ಇಟ್ಕೊಳ್ಳೋಣ ಅಂತ. Because ನಿನ್ನಂತ ಒಂದ್ ದೊಡ್ಡ ಆಂಟಿ, ಅಲ್ಲಲ್ಲ ಆಂಟಿಕ್ ಪೀಸ್ ನ ಮದುವೆ ಆಗ್ತಾ ಇದಾನಲ್ಲ, ಅವನ್ ಹಣೆ ಬರಹ ಎಷ್ಟು ಖರಾಬ್ ಆಗಿದ್ಯೋ.
ಏಯ್, ಎಷ್ಟೋ ಮಾತಾಡ್ತೀಯಾ, ನಿನಗ್ ಎಂತ ಹೆಂಡತಿ ಸಿಗ್ತಾಳಂತ ನಾನು ನೋಡ್ತೀನಿ. ನಿಂಗೆ ಎವ್ರಿ ಸೆಕೆಂಡ್ ಟಾರ್ಚರ್ ಕೊಡೋ ಅಂತ ಮೋಹಿನಿ ಅಂತವಳು ಸಿಗ್ಲಿ, ನಿನ್ ಕುಂತಲ್ಲಿ ನಿಂತಲ್ಲಿ ಮಲಗದಲ್ಲಿ ಎಲ್ಲಾ ಕಡೆ ಕಾಡೋ ಕಲ್ಪನಾ ಅಂತವಳು ಸಿಗ್ಲಿ, ನಿಂಗ್ ಒಂದ್ ಸೆಕೆಂಡ್ ನಗೋಕು ಬಿಡದೆ ಅಳ್ಸಿ ಒದ್ದಾಡ್ಸೋ ನಾಗವಲ್ಲಿ ಸಿಗ್ಲಿ. ಇದೇ ನನ್ ಶಾಪ. ಇಷ್ಟಕ್ಕೆ ಬಿಡಲ್ಲ ಕಣೋ ನಿನ್ನ.
ಏನೇ ಮಾಡ್ತೀಯಾ? ಏನು ಮಾಡಕ್ಕಾಗಲ್ಲ. ದೊಡ್ಡದಾಗ್ ಚಾಲೆಂಜ್ ಬೇರೆ ಮಾಡ್ದೆ, ಸಿದ್ದುನೇ ಕಟ್ಕೋತೀನಿ ಅಂತ, ಅದನ್ನೇ ಮಾಡಕ್ಕಾಗ್ಲಿಲ್ಲ, ಇನ್ ನನಗೇನ್ ಮಾಡ್ತೀಯಾ?
ಬೇಡ ಕಾಡ್ ಪಾಪ, ಸುಮ್ನೆ ನಂಗ್ ಸಿಟ್ಟು ತರ್ಸ್ಬೇಡ. ನನ್ ಸಿಟ್ಟು ಬಂದ್ರೆ ನಿನ್ನ ಕೊಂದು
ಕುಳ್ಳು ಕುಳ್ಳು ಏನ್ ಕೊಳ್ತೀಯ ನೋಡೋಣ.
ನೀನಮ್ಮ
ನೋಡ್ ಮಾಮ, ನನ್ನೇ ಸಾಯಿಸ್ತಾಳಂತೆ ಇವಳು.
ಹಳೆ ಅಲ್ಲಿ ಅಕ್ಕ ಕರಿತಾ ಇದ್ರು, ಒಳಗೆ ಹೋಗಿ ನೀನು.
ಸರಿ ಮಾಮ, ನಿನ್ ಮೇಲಿರೋ ಗೌರವಕ್ಕೆ ಹೋಗ್ತಿದೀನಿ ಅಷ್ಟೇ, ಇಲ್ಲಾಂದ್ರೆ ಇವಳನ್ನ ಚಿಂದಿ ಚಿತ್ರಣ.
ಹಾ ಆಯ್ತಪ್ಪ, ಆಯ್ತು ಹೋಗು.
ಏ ಹೋಗಲ್ಲ.
ನೀನ್ ನನ್ನ ಮೇಲೆ ಇಟ್ಟಿರೋ ಗೌರವಕ್ಕೆ ನನ್ ನಮಸ್ಕಾರ.
ತುಂಬಾ ಸಂತೋಷ ಆಗ್ತದೆ ಕಣಮ್ಮ. ನಾನು ನಿನಗೆ ಬುದ್ಧಿ ಹೇಳಿದ್ರಿಂದಾನು ಅಥವಾ ನಿನಗೆ ತಿಳಿದು ಅಥವಾ ಬೇರೆ ಏನಕ್ಕೋ ನೀನು ಪ್ರೀತಿಸಿದ ಹುಡುಗನ ಮರೆತು ನಿಮ್ಮ ಅಪ್ಪ ಅಮ್ಮ ಹೇಳಿದ ಹುಡುಗನ ಮದುವೆ ಆಗ್ತಾ ಇದೆಯಲ್ಲ, ನನಗೆ ಅಷ್ಟೇ ಸಾಕು. ಬಹಳ ಖುಷಿ ಆಗ್ತಾ ಇದೆ. ನಿಮ್ಮ ಅಪ್ಪ ಅಮ್ಮ ಏನೇ ಮಾಡಿದ್ರು ಅದು ನಿನ್ನ ಒಳ್ಳೇದಕ್ಕೆ ಆಗಿರುತ್ತೆ. ಯೋಚನೆ ಮಾಡಬೇಡ ಮಗಳೇ, ಈ ಮದುವೆಯಿಂದ ನಿನಗೆಲ್ಲ ಒಳ್ಳೇದಾಗುತ್ತೆ.
ಬಾಮ್ಮ ಸೊಸೆ ಮುದ್ದು.
ಅತ್ತೆ, ನನ್ಗೊಂದ್ ಡೌಟು.
ಕೇಳು ಮೀನಾ, ಡೌಟ್ ಇದ್ರು ಕೇಳು, ನಾನ್ ಹೇಳ್ತೀನಿ.
ಅದು ಎದುರುಗಡೆ ಮನೆ ಅಮ್ಮನಿನ್ ಮದ್ವೆ ಫಿಕ್ಸ್ ಆಯ್ತು ಅಂತ ತಾನೆ ನೀವು ಇಷ್ಟೆಲ್ಲ ಸ್ಪೆಷಲ್ ಅಡ್ಗೆ ಮಾಡಿ ಬಡಿಸಿದ್ದು?
ಹಾಗೆ ಅಂತ ಏನ್ ತಪ್ಪು? ಎಷ್ಟೇ ಆದ್ರೂ ನಮ್ಮ ಅಣ್ಣನ್ ಮಗಳಲ್ವೇನೆ, ಅವಳಿಗೊಬ್ಬ ಒಳ್ಳೆ ಹುಡುಗ ಸಿಕ್ಕಿ ಅವಳಗ್ ಮದ್ವೆ ಆಗ್ತಿದೆ ಅಂದ್ರೆ ನನಗ್ ಖುಷಿನೇ ಅಲ್ವೇನೆ, ಅದಕ್ಕೆ ಅಡಿಗೆ ಮಾಡಿದ್ನಪ್ಪ.
ಹೌದೌದು, 100% ಕರೆಕ್ಟ್. ನೀವು ಸರಿಯಾಗಿ ಮಾಡಿದೀರಾ ಅತ್ತೆ. ಆದ್ರೆ ನನ್ ಡೌಟ್ ಏನಂದ್ರೆ, ಅವಳಿಗೆ ಮದ್ವೆ ಫಿಕ್ಸ್ ಆಗಿರೋ ವಿಷಯ ನಿಮ್ಗೆ ಹೇಗ್ ಗೊತ್ತಾಯ್ತು ಅಂತ.
ಗಿರಿಜಕ್ಕ, ಗಿರಿಜಕ್ಕ, ಹಣ್ಣು ಬಂದಿದೆ ತೋಳಿ.
ಮೀನಾ, ಬುಟ್ಟಿ ತಗೊಂಬಾರೆ, ಹಣ್ಣು ಬೇಕು.
ಅಕ್ಕ, ಹೋದ್ಸಲಿ ಬಂದಾಗ ಒಂದಣ್ಣು ನೆಟ್ಟಿಗಿಲ್ಲ ಕೊಳ್ತೋಗಿದೆ ಅಂದಿದ್ರಲ್ಲ, ಅದಕ್ಕೆ ನನ್ನ ಕೈಯಾರೆ ಚೆನ್ನಾಗಿರೋದು ಆರಿಸಿ ತಂದಿದ್ದೀನಿ.
ಪರವಾಗಿಲ್ಲ ಅತ್ತೆ, ಏರಿಯಾದಲ್ಲಿ ಒಳ್ಳೆ ಹವಾನೇ ಮೇಂಟೈನ್ ಮಾಡಿದೀರಾ. ಹಣ್ಣಿನ ಗಾಡಿನೇ ಮನೆ ಮುಂದೆ ಬರುತ್ತೆ.
ಮತ್ತೆ ನಮ್ಮ ಯಜಮಾನ್ರಂದ್ರೆ ಏನ್ ಸುಮ್ನೆ ಅನ್ಕೊಂಡಿದ್ಯಮ್ಮ? ಅವರು ಇದೇ ಏರಿಯಾದವರಮ್ಮ. ಎಲ್ಲರ ಹತ್ರ ಪ್ರೀತಿ, ವಿಶ್ವಾಸ, ಗೌರವನ ಚೆನ್ನಾಗಿ ಸಂಪಾದನೆ ಮಾಡಿದ್ದಾರೆ. ಹಾಗೆ ನಮ್ಮ ಯಜಮಾನ್ರು.
ಅಬ್ಬಬ್ಬಾ, ಸಾಕು ಅತ್ತೆ, ಜಾಸ್ತಿ ಕೊಚ್ಕೋಬೇಡಿ. ಮುಂದೊಂದ್ ದಿನ ನನ್ ಗಂಡನು ದೊಡ್ಡದಾಗಿ ಹೆಸರು ಮಾಡ್ತಾನೆ. ಆಗ ಹಣ್ಣಿನ ಗಾಡಿ ಎಲ್ಲ ಇಡೀ ಮಾರ್ಕೆಟೇ ಬಂದು ಮನೆ ನಿಲ್ಲುತ್ತೆ. ಆಗ ಮೀನಕ್ಕ ಮೀನಕ್ಕ ಬಂದು ಏನ್ ಬೇಕಾದ್ರೂ ತಗೊಳ್ಳಿ, ಎಲ್ಲ ಫ್ರೀ ಅಂತಾರೆ. ನೋಡ್ತಾ ಇರಿ.
ಅಬ್ಬಬ್ಬಬ್ಬಬ್ಬ, ಅದೆಂತ ಜಂಬುದ್ ಕೋಳಿನೇ ನೀನು. ಅಮ್ಮಣ್ಣಿ, ಅವನು ನಿನ್ ಗಂಡ ಆಗೋದಕ್ಕೆ ಮುಂಚೆ ನನ್ನ ಮುದ್ದಿನ ಮಗ.
ನಿನ್ನೆನೆ ಹೇಳಿದ್ದೀನಿ ನಿನ್ಗೆ, ಇನ್ನೂ ಒಂದಷ್ಟು ಜನ ಕಾರ್ಡ್ ಕೊಡ್ಬೇಕು, ಬೇಗ ರೆಡಿ ಆಗುತ್ತಾ. ಆದ್ರೂ ಕೇಳೋದಿಲ್ಲಲ್ಲ ನೀನು.
ಅಯ್ಯೋ ರೀ, ನಾನ್ ಬೇಗನೆ ರೆಡಿ ಆಗಿದ್ದೀನಿ. ನಾನು ಏನ್ ಹೇಳಿದ್ರು ನೀವು ನಂಬೋದಿಲ್ಲ.
ಏನತ್ತೆ, ನಿಮ್ಮಣ್ಣ ನಮ್ ಕಡೆಯಿಂದ ಬರ್ತಾ ಇದ್ದಾರೆ, ಕೈಯಲ್ಲಿ ಇನ್ವಿಟೇಷನ್ ಕಾರ್ಡ್ ಇಟ್ಕೊಂಡಿದ್ದಾರೆ. ಅಂದ್ರೆ ನಮ್ಮನ್ನ ಮದ್ವೆ ಕರೆಯಕ್ ಬರ್ತಿದಾರ?
ತಗೊಳ್ಳಿ, ನಾಳಿದ್ದು ನಮ್ಮ ಅಣ್ಣನ ಮಗಳು ಮದುವೆ ಇದೆ, ಮರೀದೆ.
ಅಯ್ಯೋ ಸರ್, ನೀವು ಊರಿನ ದೊಡ್ಡ ಮನುಷ್ಯರು, ನಿಮ್ಮನೆ ಕರೆಕೆ ನನ್ನ ಕರೀತಾ ಇದ್ದೀರಾ. ನನ್ನ ಈವರೆಗೂ ಯಾರು ಕರೆದೇ ಇರಲಿಲ್ಲ ಸರ್.
ಇಡೀ ಊರ್ಗೂರನ್ನೇ ಕರೆದಿದ್ದೀವಿ, ಯಾರನ್ನೂ ಬಿಟ್ಟಿಲ್ಲ. ಮರೀದೆ ಬರ್ಬೇಕು, ಬಂದಿಲ್ಲ ಅಂದ್ರೆ ಬೇಜಾರಾಗುತ್ತೆ.
ನೀವು ಕರಿತಿದ್ದೀರಾ ಅಂದ್ಮೇಲೆ ಬರ್ದೇ ಇರ್ತೀವ ಸರ್? ಖಂಡಿತ ಬರ್ತೀವಿ ಸರ್.
ಬರ್ತೀನಿ ಅಂತ ಹೇಳಿ ನೀನ್ ಮಾತ್ರ ಬರೋದಕ್ಕೆ ಹೋಗ್ಬೇಡ. ನಿನ್ನ ಕುಟುಂಬ, ಅಕ್ಕಪಕ್ಕದ ಮನೆಯವರು, ಇಡೀ ನೆಂಟ್ರಿಷ್ಟ್ರು ಎಲ್ಲರನ್ನೂ ಕರ್ಕೊಂಡ್ ಬರ್ಬೇಕು, ಆಯ್ತಾ?
ಅಯ್ಯೋ ನೋಡ್ತಾ ಇರಿ ಸರ್, ನಾನು ಊರನ್ನೇ ಕರ್ಕೊಂಡ್ ಬರ್ತೀನಿ. ತುಂಬಾ ಸಂತೋಷ ಆಯ್ತು ಸರ್.
ಅಯ್ಯೋ, ಹಾಗೆಲ್ಲ ಕೈ ಮುಗಿಬಾರ್ದು. ನಿನ್ ಯಾರು ಹೇಳು? ನಮ್ಮವನು. ನಮ್ಮೂರನ್ನ ನಾವು ಯಾವತ್ತೂ ಇಲ್ಲಿ ಇಟ್ಕೊಂಡಿರ್ತೀವಿ, ಎಲ್ರಿಗೂ ಅರ್ಥ ಆಗಲ್ವಲ್ಲ.
ಆಯ್ತು ಸರ್.
ನಿನ್ನ ಹೆಸರೇನು?
ಮಲ್ಲಿಕಾರ್ಜುನ್ ಅಂತ ಸರ್.
ಮರೀದೆ ಬರ್ಬೇಕು.
ಖಂಡಿತ.
ಆಯ್ತು.